ನಮಸ್ಕಾರ ಎಲ್ರಿಗೂ. ಸತ್ಯವಾಗಿರುವಂತಹ ಮಾತು, ಜೀವನದ ಸತ್ಯವಾದ ಮಾತು. ದುಡಿಯುವ ಕೈಗಳು ಪ್ರಾರ್ಥಿಸುವ ಕೈಗಳಿಗಿಂತ ಅಮೂಲ್ಯವಾದದ್ದು. ಇಲ್ಲಿ ದುಡಿಯುವ ಕೈಗಳು ಪ್ರಾರ್ಥಿಸುವ ಕೈಗಳಿಗಿಂತಲೂ ಅಮೂಲ್ಯವಾದ ಇರುವಂಥವು. ಏಕೆಂದರೆ ಇಲ್ಲಿ ದುಡಿಯುವ ಕೈಗಳು ಶ್ರಮಿಸಿ ತಮ್ಮ ಒಂದು ಬೆವರನ್ನು ಸುರಿಸಿ ತಮ್ಮ ಶಕ್ತಿಗೆ ಮೀರಿ ದುಡಿಯುವಂತಹ ಕೈಗಳು ಇಲ್ಲಿ ಅಮೂಲ್ಯವಾಗಿರುವಂಥದ್ದು. ಏಕೆಂದರೆ ಪ್ರಾರ್ಥಿಸುವ ಕೈಗಳು ಅಂದರೆ ದೇವರಲ್ಲಿ ಕೈಯೊಡ್ಡಿ ಪ್ರಾರ್ಥಿಸುವುದರಿಂದ ನಮ್ಮ ಜೀವನ ಸಾಕಾಗುವುದಿಲ್ಲ, ಸಾಗು ಸಾಗುವುದಿಲ್ಲ, ಸಾಲುವುದಿಲ್ಲ. ಏಕೆಂದರೆ ಈ ಒಂದು ಸಮಾಜದಲ್ಲಿ, ಈ ಒಂದು ಜೀವನದಲ್ಲಿ, ಈಗಿನ ಕಾಲದಲ್ಲಿ ನಮ್ಮ ಒಂದು ಪ್ರಾರ್ಥನೆಯಿಂದ ಯಾವುದೇ ಸಾಧನೆ ಮಾಡಲು, ಯಾವುದೇ ಜೀವನದಲ್ಲಿ ಪಡೆಯಲು ಸಾಧ್ಯವಾಗುವುದಿಲ್ಲ. ನಮ್ಮ ಜೀವನದಲ್ಲಿ ನಾವು ಶ್ರಮಿಸಿ ದುಡಿದು ಮಾಡಿದಾಗ ಮಾತ್ರ ಆ ಪ್ರಾರ್ಥಿಸುವ ಕೈಗಳಿಗೂ ಒಂದು ಅರ್ಥ ಸಿಗುತ್ತದೆ. ಹಾಗಾಗಿ ಈ ಒಂದು ದುಡಿಯುವ ಕೈಗಳು ದೇಶಕ್ಕೆ, ಸಮಾಜಕ್ಕೆ, ಕುಟುಂಬಕ್ಕೆ ಒಳ್ಳೆಯ ಕೊಡುಗೆಗಳನ್ನು ನೀಡಿವೆ ಇಲ್ಲಿ. ಹಾಗಾಗಿ ಮನುಷ್ಯನು ತನ್ನ ಒಂದು ಶಕ್ತಿಯನ್ನು ಮೀರಿಸಿ ತನ್ನ ಬುದ್ಧಿಯಿಂದ, ತನ್ನ ಶ್ರಮತೆಯಿಂದ ಇಲ್ಲಿ ದುಡಿದಾಗ ಮಾತ್ರ ಪ್ರಾರ್ಥನೆಗೆ ಅರ್ಥ ಸಿಗುತ್ತೆ. ಕೇವಲ ಪ್ರಾರ್ಥನೆಯಿಂದ ನಮ್ಮ ಜೀವನ ದುಡಿಮೆ ಆಗುವುದಿಲ್ಲ, ದುಡಿಯಲು ಸಾಧ್ಯವಾಗುವುದಿಲ್ಲ. ಹಾಗಾಗಿ ಪ್ರಾರ್ಥಿಸುವ ಕೈಗಳಿಗಿಂತಲೂ ದುಡಿಯುವ ಕೈಗಳೇ ಇಲ್ಲಿ ಅಮೂಲ್ಯವಾಗಿರುವಂತಹದ್ದು, ಶ್ರೇಷ್ಠವಾಗಿರುವಂಥದ್ದು. ಹಾಗಾಗಿ ಪ್ರತಿಯೊಬ್ಬ ಮನುಷ್ಯನು ದೇವರಲ್ಲಿ ಪ್ರಾರ್ಥನೆ ಮಾಡಿಕೊಳ್ಳಿ, ಆದರೂ ತಮ್ಮ ಒಂದು ಬುದ್ಧಿವಂತಿಕೆಯಿಂದ, ಶ್ರಮತೆಯಿಂದ, ಶಕ್ತಿಯಿಂದ ಮೊದಲು ದುಡಿಯೋಣ. ದುಡಿದಾಗ ಮಾತ್ರ ಆ ದೇವರಲ್ಲಿ ಪ್ರಾರ್ಥಿಸುವಂತಹ ಪ್ರಾರ್ಥನೆ ನಮ್ಮ ಜೀವನದಲ್ಲಿ ಸಾಧನೆ ಆಗುತ್ತದೆ ಅಂತ ತಮ್ಮೆಲ್ಲರಿಗೂ ಜೀವನದ ಒಂದು ಸತ್ಯವಾದಂತಹ ಮಾತನ್ನು ತಿಳಿಸುತ್ತಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೂ ಹೆಚ್ಚಿನ ಜೀವನದ ಸತ್ಯವನ್ನು ನಾವು ನೋಡೋಣ.